ನಿನ್ನ ಹೆಸ್ರೇನು?
ತಿರುಸಿಲ್ಲ.
ನಿಂದು?
ಸಿಲ್ಕ್.
ಶ್ವೇತಾ. ಶ್ವೇತಾ ಶಿರ್ಸೆಲ್ಲ. ನಾನೇನು ಕೇಳ್ತೀನಿ, ಗುಬ್ಬಿ ನೋಡಿರಲ್ಲ, ಗುಬ್ಬಿ ಏಟಿರ್ತದ?
ಹ್ಞೂ. ತಿಂತಾವ್ರಿ, ಅಕ್ಕಿ ತಿಂತ.
ಗುಬ್ಬಿ ಏನು ತಿಂತದ ಹೇಳ್ರಿ?
ಅಕ್ಕಿ, ಜೋಳ, ಇವು ಅಕ್ಕಿ ಇವು ತಿಂತಾವೆ.
ಹೌದಿಲ್ಲ ಮಾ?
ಜೋಳ ಅಕ್ಕಿ ತಿಂತ.
ಹಾಂ, ಜೋಳ ಅಕ್ಕಿ ತಿಂತದಲ್ಲ.
ಹ್ಮ್.
ಗುಬ್ಬಿ ನಡೀತದ ಆರ್ತದ?
ಅಕ್ಕಿ ತಿನ್ನೆ ಆಗ್ತೈತಿ.
ಹಾಂ, ಮತ್ತು ಕೋಳಿ ಏನು ತಿಂತವ?
ಹರ್ಕೊಂತ ಹುಳ ಹೂ ತಿಂತಾವ್ರಿ.
ಹಾಂ, ಕೋಳಿ ಹುಳ ತಿಂತಾವದಿಲ್ಲ.
ಹ್ಞೂ.
ಮತ್ತು ಕೋಳಿ ನಮಗೆ ಏನು ಕೊಡ್ತದ? ಸಿರ್ಸಲ್ಲ, ಕೋಳಿ ಏನು ಇಡ್ತಾವ ಹೇಳ್ರಿ?
ತಟ್ಟಿ.
ಹಾಂ, ಕೋಳಿ ತತ್ತಿ ಕೊಡ್ತದಿಲ್ಲ.
ಹ್ಞೂ.
ತತ್ತಿ ಏನು ಮಾಡ್ತೀವಿ ನಾವು? ತತ್ತಿ ನಾವೇನು ಮಾಡ್ತೀವಿ?
ತಿನ್ನಕ್ಕೆ.
ಹಾಂ, ತತ್ತಿ ತಿಂತೀವಿಲ್ಲ.
ಹ್ಮ್.
ಮತ್ತು ಕೋಳಿನೂ ಸಜ್ಜಿ, ಜೋಳ, ಅಕ್ಕಿ ಎಲ್ಲ ತಿಂತದಲ್ಲ.
ಹ್ಞೂ.
ಮತ್ತು ಕೋಳಿ ಅದಾವ ನಿಮ್ಮ ಮನೆ? ಕೋಳಿ
ನಮ್ಮ ಮನೆಗ.
ಕೋಳಿ ಅದಾವ? ಕೋಳಿ ಕೆಂಪಗದ ಕರ್ರಗದ?
ಮನೆ ಕೆಂಪು ಅವ್ರಿ.
ಕೋಳಿ ಕೆಂಪಗೈತಲ್ಲ, ಕೋ ಕೆಂಪುನು ಇರ್ತಾವ, ಕರಿಯೂನು ಇರ್ತಾವ.
ನಮ್ಮನೆ ಕಂಪುಂಗ.
ಹ್ಞೂ. ನವಿಲು ನೋಡಿರಲ್ಲ?
ನಮ್ಮ ಊರಾಗ ಆತ.
ನಾ ನಿಮ್ಮ ಊರಾಗ ಐತಿಲ್ಲ. ನವಿಲು ಏನು ತಿಂತಾವ ಹೇಳ್ರಿ?
ಚಚ್ಚಿ ತಿಂತಾವ.
ಅವನು ಸಜ್ಜಿ, ಜೋಳ, ಅಕ್ಕಿ ಅಕ್ಕಿ ತಿಂತಾವಲ್ಲ.
ನಮ್ಮೂರಾಗ ಅಕ್ಕಿ ತಿಂತಾವ. ಜೋಳ ಅಕ್ಕಿ. ನಮ್ಮ ಚಚ್ಚಿ ತಿಂತಾವೆ.
ಜೋಳ.
ಹ್ಞೂ.
ನಾಗ ನಮ್ಮೂರಾಗ ಜೋಳ ಅಕ್ಕಿ ತಿಂತಾರ.
ಮತ್ತು ಪಾರಿವಾಳ?
ಪಾರಿವಾಳ
ಪಾರಿವಾಳ ನಿಮ್ಮ ಮನೆಗೆ ಐತಲ್ಲ, ಅದಕ್ಕೆ ಏನು ಹಾಕ್ತೀರಪ್ಪ ತಿನ್ನಾಕ?
ಚಚ್ಚಿ ಉಯ್ತ ಅಕ್ಕಿ.
ಅಕ್ಕಿ, ಸಜ್ಜಿ.
ಅಕ್ಕಿ ಜೋಳ.
ಮತ್ತೆ ಕುಡಿಯೋದಕ್ಕೆ ಏನು ಹಾಕ್ತೀರಿ?
ಅಕ್ಕಿ ಜೋಳ ಕುದಕ್ಕೆ ನೀರು.
ಹಾಂ, ನೀರು ಕುಡಿತೀವಿಲ್ಲ ಅವನು?
ಹ್ಮ್.
ನಾವು ಕುಡ್ದಂಗೆ ಅವು ನೀರು ಕುಡಿತೇವಿಲ್ಲ.
ಹ್ಮ್.
ಹಾಂ, ಹೌದಿಲ್ಲ. ಮತ್ತು ಬಾತುಕೋಳಿ ನೋಡಿರಲ್ಲ, ಆ ಬಾತುಕೋಳಿ ನಡೀತದ ಆರ್ತದ?
ಹ್ಮ್.
ಬಾತುಕೋಳಿ ಎಲ್ಲಿ ಆರ್ತದ?
ಹಿಂಗ್ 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 ಹೋಗ್ತದೆ.
ನಡ್ಕ ಅಂತ ಓದ್ತದಿಲ್ಲ. ಅದು ಬೆಳ್ಳಗಿರ್ತದೇನು ಕರ್ರಗಿರ್ತದ?
ಬೆಲ್ಲ.
ಹಾಂ, ಬೆಳ್ಳಗಿರ್ತದಲ್ಲ ಬಾತುಕೋಳಿ.
ಬರು. ಹ್ಞೂ.
ಕಾಗಿ ಯಾವ ಬಣ್ಣ ಇರ್ತದೆ ಹೇಳ್ರಿ?
ಇದು ಹಸಿನ ಹಸಿನ.
ಕಾಗಿ ಅರಿಶಿನ ಬಣ್ಣ ಇರ್ತದನ?
ನಮ್ಮ ಮನೆಗ ಐತಿ.
ಕರಿ ಬಣ್ಣ ಇರಲ್ಲ ಕಾಗಿ?
ಕಡೀಪನ.
ಹ್ಞೂ, ಮತ್ತೆ ಕರಿ ಬಣ್ಣ ಇರ್ತದ.
ಕಡೀಪನ.
ಈಗ ಮತ್ತು ಇದು ಗಿಳಿ ಐತಲ್ಲ, ಗಿಳಿಗೆ ಏನು ಹಾಕ್ತಾರಪ್ಪ?
ಕಿಲಿ.
ಏನು ತಿಂತಾವ ಅವು?
ಹೂ ಚಾಚಿ ತಿಂತಾರೆ.
ಮತ್ತೇನು ತಿಂತಾವ?
ಮತ್ತೆ ನೀರು ಇವು
ಸಿರ್ಸಲ್ಲ ಹಣ್ಣು ತಿಂತದಲ್ಲ ಗಿಳಿ?
ಹ್ಮ್.
ಜಂಪಲ್ದ ಹಣ್ಣು ಗಿಡದಾಗ ಕುಂತಾಗ ಜಂಪಲ್ದ ಗಿಡದಾಗ ತಿಂತಿರ್ತದ ಅದು.
ನಮ್ಮ ಊರ್ಯಾಗ ಬರ್ತದ.
ನೋಡಿ ಇದನ್ನು ಗಿಳಿ. ಹಾಂ, ಅದ್ರ ಮೂಗು ಯಾವ ಬಣ್ಣ ಅದ ಹೇಳಪ್ಪ?
ಹ್ಮ್, ಕಂಪು ಬಣ್ಣ.
ಹಾಂ, ಕೆಂಪು ಬಣ್ಣ ಅದಲ್ಲ.
ಕಪ್ಪು ಬಣ್ಣಿ.
ಮತ್ತು ಇದ್ರ ಮೈಯೆಲ್ಲ ಯಾವ ಬಣ್ಣ ಐತಿ?
ಕಂಪಿ ಬಣ್ಣ. ಇದು ಕಂಪಿ ಬಣ್ಣ.
ಇದು ಮೂಗು ಕೆಂಪಗೈತಲ್ಲ, ಇದ್ರ ಮೈ ಬಣ್ಣ ಯಾವ್ದೈತಿ?
ಹ್ಮ್, ಕಂಪು ಬಣ್ಣ.
ಕೆಂಪಗದ ಇದು.
ಇಲ್ಲ,
ಏನದವ?
ಇದು ಕಂಪು.
ಯಾವ ಬಣ್ಣ ಅದ ಹೇಳವ ಶ್ವೇತ? ಹಸಿರು ಬಣ್ಣ ಅದ, ಕೆಂಪು ಬಣ್ಣ ಅದ?
ಅಲ್ಲಿ ಮನೆ ಐತಲ್ಲ ಇದು.
ಆ ಮನೆ ಬಣ್ಣ ಯಾವುದು? ಇದು ಹಸ್ರದಿಲ್ಲ ಅದು? ಹಸಿರು ಅನ್ಬೇಕು ಮತ್ತ.
ಹಸಿರು.
ಹಸಿರು ಬಣ್ಣ ಐತಿಲ್ಲ ಇದಕ್ಕ?
ಊಂದ್ರಿ.
ಹ್ಞೂ. ಇಲ್ಲಿ ಹದ್ದು ಐತಲ್ಲ, ಈ ಹದ್ದು ಕರ್ರಗದ ಬೆಳ್ಳಗದ?
ಕದು ಕರು.
ಹಾ, ಕರ್ರಗೈತಿಲ್ಲ.
ಮುಂದ್ರಿ.
ಮತ್ತಿದು ಗುಬ್ಬಿ ಹೆಂಗೈತಿ ಹೇಳ್ರಿ? ಸಣ್ಣದೈತಲ್ಲ.
ಸಣ್ಣ ಐತಿ.
ಈ ಗುಬ್ಬಿ ನೋಡ್ರಿ, ಸಣ್ಣದೈತಿ.
ಸಣ್ಣ.
ಮತ್ತ ಬೆಳಗನ ಐತಿ ಇದ್ರ ಮ್ಯಾಲ? ಸಣ್ಣದೈತಲ್ಲ ಗುಬ್ಬಿ ನೋಡ್ರೇನ?
ಮುಂದ್ರಿ. ನಮ್ಮ ಊರ್ಯಾಗ ಬಂದಿತ್ತ.
ಇಲ್ಲಿ ಕಿರ್ದಳಾಗ ನೋಡಿಲ್ಲ ನನ್ ಗುಬ್ಬಿ?
ಪಾತಾವೆ.
ಆ, ಮ್ಯಾಲ ಆರ್ತಾವ, ತೆಳಗ ಆರ್ತಾವ?
ಮ್ಯಾಲೆ.
ತೆಳಗ್ಲಿಂದ ಮ್ಯಾಗ ಆರ್ತಾವಿಲ್ಲ? ಆರಕ್ ಬರ್ತದ? ನಾವು ಆರ್ತೀವಿ, ಮನುಷ್ಯರು ಆರಕ್ ಬರ್ಲಲ್ಲ. ಗುಬ್ಬಿಗಳು ಅವು ಪಕ್ಷಿಗಳಲ್ಲ, ಹಂಗಾಗಿ. ಆ, ಕಾಗಿ ಆರದ್ ನೋಡಿರಿಲ್ಲ?
ಮುಂದ್ರಿ.
ಕಾಗಿ ಎಲ್ಲಿ ನೋಡ್ರಿ ಹೇಳಿ?
ನಮ್ಮ ಊರ್ಯಾಗ.
ಇದೇ ನಿಮ್ಮೂರು, ಮತ್ತೆ ಯಾವುದು ನಿಮ್ಮೂರು?
ಕಲ್ಯಾಣ.
ಅದು ನಿಮ್ಮ ಆಯಿ ಊರದು, ನಿಮ್ಮ ಅವ್ವಂದು ಊರದು, ನಿಮ್ಮ ಅವ್ವನ ತವ್ರ ಮನೆ ಅದು, ಹೌದಿಲ್ಲ?
ಹ್ಞೂ.